ನೀನು ಚಿಂತಿಸೋದು ಬೇಡ, ನೀನು ಅಳುವುದು ಬೇಡ. ದೇವರು ಹೇಳುತ್ತಾನೆ, ನಾನು ನಿಮ್ಮನ್ನು ಅನಾಥರಾಗಿ ಬಿಡುವುದಿಲ್ಲ ಎಂಬುದಾಗಿ. ಇವತ್ತು ನೀನು ಅನ್ಕೊಳ್ತಿದೀಯಾ, ಅಯ್ಯೋ ನನಗಿರತಕ್ಕಂಥ ರೋಗದಿಂದ, ನನಗಿರತಕ್ಕಂಥ ಕಷ್ಟದಿಂದ, ನನಗಿರತಕ್ಕಂಥ ವೇದನೆಯಿಂದ, ನನಗೆ ಎದುರಾಗಿ ಬರತಕ್ಕಂಥ ಶತ್ರು ವೈರಿಗಳಿಂದ ನಾನು ಒಂಟಿಯಾಗಿದ್ದೀನಿ ಎಂಬುದಾಗಿ ನೀನು ಚಿಂತಿಸ್ತಿದೀಯಾ? ನಾನು ಒಂಟಿಯಾಗಿದ್ದೀನಿ ಎಂಬುದಾಗಿ ನೀನು ಅಳ್ತಾ ಇದ್ದೀಯಾ? ಒಂದು ವೇಳೆ ಯಾರಿಗೆ ಹೇಳಿಕೊಳ್ಳಲಾರದಂಥ ಸಮಸ್ಯೆಗಳಿಂದ ನೀನು ಅಳುವುದಾದರೆ, ನೀನು ದುಃಖಿಸುವುದಾದರೆ, ನೀನು ಚಿಂತೆ ಮಾಡುವುದಾದರೆ ದೇವರು ಹೇಳ್ತಾ ಇದ್ದಾನೆ, ನಾನು ನಿನ್ನನ್ನು ಅನಾಥರಾಗಿ ಬಿಡೋದಿಲ್ಲ, ಬದಲಾಗಿ ನಿನ್ನ ಸಂಗಡ ಇದ್ದೇನೆ, ಬದಲಾಗಿ ನಿನ್ನ ಮನೆಗೆ ಬರುತ್ತೇನೆ, ನಿನ್ನ ಹತ್ರ ಇರ್ತೀನಿ ಎಂಬುದಾಗಿ ಹೇಳಿದ್ದಾನೆ. ಪ್ರಿಯರೇ, ಯೇಸು ಕ್ರಿಸ್ತ ನಾಮದಲ್ಲಿ ನಿಮಗೆಲ್ಲರಿಗೆ ವಂದನೆಗಳನ್ನು ಸಲ್ಲಿಸ್ತೇವೆ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂಬುದಾಗಿ ನಾನು ನಂಬುತ್ತೇನೆ. ಬನ್ನಿರಿ, ಇವತ್ತು ದೇವರು ಈ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ವಾಗ್ದಾನ ಮಾಡಿದಂಥ ಮಾತುಗಳನ್ನು ಧ್ಯಾನಿಸೋಣ. ದೇವರು ಯಾವ ಮಾತಿನಿಂದ ನಿಮಗೆ ವಾಗ್ದಾನ ಮಾಡುತ್ತಾನೋ, ಯಾವ ವಾಕ್ಯದಿಂದ ನಿಮ್ಮ ಜೊತೆ ಮಾತಾಡುತ್ತಾನೋ ಎಂಬುದಾಗಿ ಎಷ್ಟೋ ಆಸಕ್ತಿಯಿಂದ ನೀವು ಎದುರು ನೋಡೋದಾದರೆ ದೇವರ ವಾಕ್ಯದಿಂದ ಆತನು ನಿಮ್ಮನ್ನು ತೃಪ್ತಿಪಡಿಸಬೇಕು ಎಂಬುದಾಗಿ ಬಯಸುವಂತನಾಗಿದ್ದಾನೆ. ಈ ಒಂದು ದಿನದಲ್ಲಿ ಒಂದು ವಚನವನ್ನು ನೋಡಿ ನಾವು ಮುಂದೆ ಹೋಗೋಣ. ವಿಮೋಚನ ಕಾಂಡ ಇಪ್ಪತ್ತನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ ಕೊನೆಯಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನಾನು ನನ್ನ ಹೆಸರನ್ನು ನಿಮ್ಮ ನೆನಪಿಗೆ ಬರಮಾಡುವನು, ಎಲ್ಲಾ ಸ್ಥಳಗಳಲ್ಲಿಯೂ ನಿಮ್ಮ ಬಳಿಗೆ ಬಂದು ನಿಮ್ಮನ್ನು ಆಶೀರ್ವದಿಸುವೆನು ಎಂಬುದಾಗಿ. ಎಷ್ಟು ಒಳ್ಳೆ ಮಾತಲ್ವಾ ಪ್ರಿಯರಾದ ದೇವ ಜನಾಂಗವೇ. ದೇವರು ಹೇಳ್ತಾನ, ಆತನು ಎಲ್ಲಾ ಸ್ಥಳಗಳಲ್ಲಿಯೂ ನಿಮ್ಮ ಬಳಿಗೆ ಬಂದು ನಿಮ್ಮನ್ನು ಆಶೀರ್ವಾದ ಮಾಡ್ತಾನೆ ಎಂಬುದಾಗಿ. ಈ ದಿನಗಳಲ್ಲಿ ನೋಡ್ರಿ, ನೀವು ನಿಮ್ಮ ಬಳಿಗೆ ಆತನು ಬರ್ಲಿಕ್ಕೆ ಇಷ್ಟಪಡ್ತಾ ಇದ್ದಾನ, ನಿಮ್ಮ ಬಳಿಗೆ ಬರಬೇಕು ಎಂಬುದಾಗಿ ದೇವರು ಆಲೋಚನೆ ಮಾಡಿದ್ದಾನೆ. ಅದಕ್ಕೆ ನಾವು ನೋಡ್ತೀವಿ ವಾಕ್ಯದಲ್ಲಿ, ಪರಲೋಕವನ್ನು ಬಿಟ್ಟು, ಯಾಕೆ ಆತನು ಪರಲೋಕವನ್ನು ಬಿಟ್ಟು ಭೂಮಿ ಮೇಲೆ ಬಂದಿದ್ದು ಆ ಅಂದಿನ ದಿನದಲ್ಲಿ ಅಂದ್ರೆ ನಿಮ್ಮ ಬಳಿಗೆ ಬರಬೇಕು ಎಂಬುದಾಗಿ. ಅಂದ್ರೆ ದೇವರ ವಾಕ್ಯದಲ್ಲಿ ನೋಡ್ತೇವೆ ನಾವು, ಆತನು ನಿನ್ನ ಬಳಿಗೆ ಬಂದು ನಿನ್ನನ್ನು ಆಶೀರ್ವಾದ ಮಾಡುತ್ತಾನೆ. ಇವತ್ತು ನೀನು ಎಲ್ಲಿದ್ದೀಯಾ? ಒಂದು ವೇಳೆ ಹಾಸ್ಪಿಟಲ್ ಇರಬಹುದು, ಒಂದು ವೇಳೆ ಕೆಲಸದಲ್ಲಿರಬಹುದೇನೋ, ಬೇರೆ ದೇಶದಲ್ಲಿರಬಹುದೇನೋ, ಬೇರೆ ಪ್ರಾಂತದಲ್ಲಿರಬಹುದೇನೋ, ಒಂದು ವೇಳೆ ಕಾಲೇಜಲ್ಲಿ ಇರಬಹುದೇನೋ, ಒಂದು ವೇಳೆ ಆ ನಿನ್ನ ಒಂದು ಪರಿಸ್ಥಿತಿ ಸರಿ ಇಲ್ಲದ ಕಾರಣ ನೀನು ಎಲ್ಲೋ ಒಂದ್ ಹತ್ರ ಇರ್ಬೋದೇನೋ. ಆದ್ರೆ ದೇವರು ಈ ತಿಂಗಳಕ್ಕೆ ಬೇಕಾದಂತ ವಾಗ್ದಾನ ಕೊಡ್ತಾ ಇದ್ದಾನ, ನಾನು ನಿನ್ನ ಬಳಿಗೆ ಬರುತ್ತೇನೆ, ನಾನು ನಿನ್ನ ಬಳಿಗೆ ಬರುತ್ತೇನೆ, ನೀನು ಎಲ್ಲಿದೀಯಾ?
ನೀನು ಎಲ್ಲೇ ಇರು, ನಾನು ನಿನ್ನ ಬಳಿಗೆ ಬರ್ತೀನಿ ಎಂಬುದಾಗಿ ದೇವರು ಹೇಳ್ತಿದ್ದಾನ ಪ್ರಿಯರೇ. ಎಷ್ಟು ಒಳ್ಳೆ ದೇವರಲ್ವಾ, ಎಷ್ಟು ದೊಡ್ಡ ದೇವರಲ್ವಾ. ಆತನು ನಿನ್ನ ಬಳಿಗೆ ಬರ ಬಂದು ನಿನ್ನನ್ನು ಆಶೀರ್ವಾದ ಮಾಡುತ್ತೇನೆ, ನಿನ್ನನ್ನು ಆಶೀರ್ವಾದ ಮಾಡುತ್ತೇನೆ ಎಂಬುದಾಗಿ ಹೇಳುತ್ತಾನೆ. ಅದಕ್ಕೆ ಎಲ್ಲಾ ಸ್ಥಳಗಳಲ್ಲಿಯೂ ನಿಮ್ಮ ಬಳಿಗೆ ಬಂದು ನಿಮ್ಮನ್ನು ಆಶೀರ್ವದಿಸುವೆನು. ಎಲ್ಲಾ ಸ್ಥಳಗಳಲ್ಲಿ ನೋಡ್ರಿ, ಎಲ್ಲಾ ಸ್ಥಳಗಳಲ್ಲಿ ಎಲ್ಲರೂ ಬರ್ಲಿಕ್ಕೆ ಸಾಧ್ಯತೆ ಇರೋದಿಲ್ಲ. ಕೆಲವೊಂದು ಸಮಯದಲ್ಲಿ ಅವರು ಬರೋದಿಲ್ಲ. ಆದರೆ ದೇವರು ಹೇಳ್ತಿದ್ದಾನ, ನಾನು ಬರ್ತೀನಿ. ಮನುಷ್ಯರಾದಂಥವ್ರು ಅವರು ಬರೋದಿಲ್ಲೇನೋ ಒಂದು ವೇಳೆ, ಆದರೆ ನಿನ್ನನ್ನು ಉಂಟು ಮಾಡಿರತಕ್ಕಂಥ ನಾನು ನಿನ್ನ ಜೊತೆ ಬರ್ತೀನಿ, ನಿನ್ನ ಸಂಗಡ ಇರ್ತೀನಿ ಎಂಬುದಾಗಿ ದೇವರು ಈ ತಿಂಗಳಲ್ಲಿ ವಾಗ್ದಾನ ಕೊಡ್ತಾ ಇದ್ದಾನ ಪ್ರಿಯರೇ. ಎಷ್ಟು ಜನ ನೀವು ಸಂತೋಷವಾಗಿ ಆತನು ನಿಮಗೆ ನಿಮ್ಮ ನಿಮ್ಮ ಜೀವಿತದಲ್ಲಿ ನಿಮ್ಮ ಮನೆಯಲ್ಲಿ ಬರಬೇಕು ಎಂಬುದಾಗಿ ಬಯಸ್ತಾ ಇದ್ದೀರಿ? ಇವತ್ತು ನೋಡ್ರಿ, ಸ್ನೇಹಿತರು ಬಂದರೆ ಮನೆಗೆ ಎಷ್ಟೋ ಸಂತೋಷದಿಂದ ಸ್ವೀಕಾರ ಮಾಡ್ತೀರಿ. ನಿಮ್ಮ ಬಂಧುಗಳು ಬಂದಾಗ ಎಷ್ಟೋ ಸಂತೋಷದಿಂದ ಸ್ವೀಕಾರ ಮಾಡಿ, ಉಪಚಾರ ಮಾಡಿ, ಅವರಿಗೆ ಬೇಕಾದದ್ದು ಎಲ್ಲದನ್ನು ನೀವು ಆ ಉಣೋದಕ್ಕೆ, ಕುಡಿಯೋದಕ್ಕೆ, ಅವರಿಗೆ ಮಾಡಬೇಕಾದ ಎಲ್ಲಾ ಸತ್ಕಾರವನ್ನು ಮಾಡಿ ಅವರು ಮತ್ತೆ ಹಿಂತಿರುಗಿ ಹೋಗುವ ತನಕ ಅವರ ಜವಾಬ್ದಾರಿಯನ್ನು ನೀವು ನಿಮ್ಮ ಮೇಲೆ ಹಾಕೊಂಡು ಅಷ್ಟು ಚೆನ್ನಾಗಿ ನೋಡಿಕೊಳ್ತೀರಲ್ವಾ? ಅದೇ ರೀತಿಯಲ್ಲಿ ದೇವರು ಹೇಳ್ತಾನೆ, ನಾನು ನಿನ್ನ ಬಳಿಗೆ ಬರುತ್ತೇನೆ, ನಾನು ನಿಮ್ಮ ಮನೆಗೆ ಬರ್ತೀನಿ ಎಂಬುದಾಗಿ ದೇವರು ಹೇಳುತ್ತಾನೆ. ಮತ್ತೆ ನೀವು ಸಂತೋಷದಿಂದ ಆತನನ್ನು ಸ್ವಾಗತಿಸುವುದಾದರೆ, ಸಂತೋಷದಿಂದ ನೀವು ಆತನನ್ನು ನಮ್ಮ ಮನೆಗೆ ಬಾ ಎಂಬುದಾಗಿ ನೀವು ಕರೆಯುವುದಾದರೆ, ಆತನು ನಿಮ್ಮ ಬಳಿಗೆ ಬರಲಿಕ್ಕೆ, ನಿಮ್ಮ ಮನೆಗೆ ಬರಲಿಕ್ಕೆ, ಯಾಕೆ ಅಂದ್ರೆ ನಿಮ್ಮನ್ನು ಆಶೀರ್ವಾದ ಮಾಡೋದಕ್ಕೆ, ನಿಮ್ಮನ್ನು ಆಶೀರ್ವಾದ ಮಾಡೋದಕ್ಕೆ ಆತನ ಎಲ್ಲಿಗೆ ಬರುತ್ತಾನೆ? ನಿಮ್ಮ ಜೊತೆಯಲ್ಲಿ ಬರ್ತೀನಿ ಎಂಬುದಾಗಿ ಹೇಳ್ತಿದ್ದಾನ. ಎಷ್ಟು ಒಳ್ಳೆ ದೇವರಲ್ವಾ, ಎಷ್ಟೋ ನಂಬಿಕೆ ಉಳ್ಳಂತ ದೇವರಲ್ವಾ. ಯಾರಿದ್ದಾರೆ ಹೇಳ್ರಿ? ಕೊನೆಯವರೆಗೂ ನಮ್ಮ ಜೊತೆಯಲ್ಲಿ ಯಾರು ನಿಲ್ತಾರೋ ಗೊತ್ತಿಲ್ಲ, ಕೊನೆಯವರೆಗೂ ನಮ್ಮ ಹತ್ರ ಯಾರಿರ್ತಾರೋ ಗೊತ್ತಿಲ್ಲ. ಆದರೆ ದೇವರು ಹೇಳ್ತಾನೆ, ನಾನು ಎಲ್ಲಾ ಸ್ಥಳಗಳಲ್ಲಿಯೂ ನೀನು ಎಲ್ಲೇ ಇರು, ಯಾವ ಸ್ಥಿತಿಯಲ್ಲಿ ಆದ್ರೂ ಇರು, ನೀನು ಒಂದು ವೇಳೆ ಅಳುವ ಸ್ಥಿತಿಯಲ್ಲಿ ಇರೋದಾದರೆ, ಚಿಂತಿಸುವ ಚಿಂತಿಸುವ ಸ್ಥಿತಿಯಲ್ಲಿ ನೀನು ಇರೋದಾದರೆ, ಅಳುವ ಸ್ಥಿತಿಯಲ್ಲಿ ನೀನು ಇರೋದಾದರೆ, ದುಃಖಿಸುವ ಸ್ಥಿತಿಯಲ್ಲಿ ನೀನು ಇರೋದಾದರೆ, ಬಾಧೆಯನ್ನು ಅನುಭವಿಸುವಂತ ಸ್ಥಿತಿಯಲ್ಲಿ ನೀನು ಇರೋದಾದರೆ, ಒಂದು ಗುಡಿಸಲಲ್ಲಿ ನೀನು ಇರೋದಾದರೆ, ಒಂದು ವೇಳೆ ದೊಡ್ಡ ಮನೆಯಲ್ಲಿ ನೀನು ಇರೋದಾದರೆ, ಒಂದು ವೇಳೆ ಬಾಡಿಗೆ ಮನೆಯಲ್ಲಿ ನೀನು ಇರೋದಾದರೆ, ನನ್ನ ದೇವರು ಹೇಳ್ತಿದ್ದಾನ, ನಾನು ಅಲ್ಲಿಗೆ ಬರ್ತೇನೆ, ಅಲ್ಲಿಗೆ ಬಂದು ನಾನು ನಿಮ್ಮನ್ನು ಆಶೀರ್ವಾದ ಮಾಡ್ತೇನೆ. ನಾನು ನಿನ್ನನ್ನು, ನಿನ್ನ ಮಕ್ಕಳನ್ನು, ನಿನ್ನ ಕುಟುಂಬವನ್ನು, ನಿನ್ನ ಕೆಲಸವನ್ನು, ನಿನ್ನ ಉದ್ಯೋಗವನ್ನು, ನಿನ್ನ ವ್ಯಾಪಾರವನ್ನು, ನೀನು ಹೋಗುವ ಪ್ರತಿಯೊಂದು ಸ್ಥಳವನ್ನು, ನೀನಿರುವ ಜಾಗವನ್ನು, ನೀನು ಮಾಡುವ ಕೆಲಸವನ್ನು ಆಶೀರ್ವಾದ ಮಾಡ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾನ ದೇವರು. ಎಂತ ಒಳ್ಳೆ ದೇವರಲ್ವಾ, ಎಷ್ಟೋ ಒಳ್ಳೆ ದೇವರಲ್ವಾ. ಈ ರೀತಿಯಾಗಿ ಯಾರು ಹೇಳ್ತಾರ್ರಿ?
ದೇವರೇ ನಾನೇ ನಿನ್ನ ಜೊತೆಯಲ್ಲಿ ಬರ್ತೀನಿ, ನಾನೇ ನಿನ್ನ ಸಂಗಡ ಬರ್ತೀನಿ, ನಾನೇ ನಿನ್ನ ಮನೆಯಲ್ಲಿ ಬರ್ತೀನಿ ಎಂಬುದಾಗಿ ದೇವರೇ ಹೇಳಿದಾಗ ಎಷ್ಟು ಜನ ನೀವು ಸಂತೋಷವಾಗಿ ಸ್ವೀಕಾರ ಮಾಡಿಕೊಳ್ತೀರಿ? ಎಷ್ಟು ಜನ ನೀವು ಆನಂದವಾಗಿ ಸ್ವೀಕಾರ ಮಾಡಿಕೊಳ್ಳುತ್ತೀರಿ? ಆಲೋಚನೆ ಮಾಡ್ರಿ ಪ್ರಿಯರಾದ ದೇವ ಜನಾಂಗವೇ. ದೇವರು ಹೇಳ್ತಾನಲ್ವಾ, ದೇವರು ದೇವರ ವಾಕ್ಯದಲ್ಲಿ ನಾವು ನೋಡ್ತೀವಲ್ವಾ, ಈ ಒಂದು ಸಮಯದಲ್ಲಿ ದೇವರು ನಿಮಗೆ ಈ ಮಾತನ್ನು ಹೇಳು ಎಂಬುದಾಗಿ ಹೇಳಿದ್ದಾರೆ. ಆದ ಕಾರಣ ಇಲ್ಲಿ ನಾವು ನೋಡಿದ ಪ್ರಕಾರವಾಗಿ ಆತನು ನಿಮ್ಮ ಸಂಗಡ, ನಿಮ್ಮ ಬಳಿಗೆ, ನಿಮ್ಮನ್ನು ಆಶೀರ್ವಾದ ಮಾಡ್ಲಿಕ್ಕೆ ಬರ್ತಾನ. ವೈರಿಗಳಾಗಿರ್ಬೋದು, ಬೇರೆಯವರು ಆಗಿರಬಹುದು. ಯಾಕೆ ಬರ್ತಾರ? ಜಗಳ ಬಿಡೋಕೆ ಬರ್ಬೋದು, ಶಾಂತಿ ಸಮಾಧಾನ ಇಲ್ಲದೆ ಇರುವಂಗೆ ಮಾಡೋದಕ್ಕೆ ಅವರು ಬರ್ಬೋದು. ಆದರೆ ದೇವರು ಹೇಳ್ತಾನ, ನಾನು ಅದಕ್ಕೆಲ್ಲ ಬದಲಾಗಿ ನಿಮ್ಮನ್ನು ಆಶೀರ್ವಾದ ಮಾಡೋದಕ್ಕೆ ಬರುತ್ತೇನೆ ಎಂಬುದಾಗಿ. ನೋಡೋಣ ಮತ್ತೊಂದು ವಚನವನ್ನು, ಯೋಹಾನ್ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲೂ ಸಹ, ನಾನು ನಿಮ್ಮನ್ನು ಅನಾಥರಾಗಿ ಬಿಡುವುದಿಲ್ಲ ಎಂಬುದಾಗಿ ಹೇಳ್ತಾನೆ ದೇವರು. ಏನಂತ? ನಾನು ನಿಮ್ಮನ್ನು ಅನಾಥರಾಗಿ ಬಿಡುವುದಿಲ್ಲ ಅಂದರೆ ನೋಡ್ರಿ, ಈಗಿನ ದಿನದಲ್ಲಿ ನಾವು ಯೋಚನೆ ಮಾಡ್ಬೇಕಾದರೆ ಶ್ರೀಮಂತರ ಬಳಿಗೆ ತುಂಬಾ ಜನ ಇರ್ತಾರ, ಹಣ ಇದ್ದವರ ಹತ್ರ ತುಂಬಾ ಜನ ಇರ್ತಾರ, ಆಸ್ತಿ ಇದ್ದವರ ಹತ್ರ ತುಂಬಾ ಜನ ಇರ್ಲಿಕ್ಕೆ ಪ್ರಯತ್ನ ಮಾಡ್ತಾರ ಈ ಲೋಕದಲ್ಲಿ. ಆದ್ರೆ ದೇವ್ರು ಹೇಳ್ತಾನೆ, ನಿನಗೆ ಹಣ ಇದ್ರೂ ಇಲ್ಲ ಅಂದ್ರೂ, ನಿನಗೆ ಆರೋಗ್ಯ ಇದ್ರೂ ಇಲ್ಲ ಅಂದ್ರು, ನಿನಗೆ ಮನೆ ಇದ್ರೂ ಇಲ್ಲ ಅಂದ್ರು, ನಿನಗೆ ಕೆಲಸ ಇದ್ರೂ ಇಲ್ಲ ಅಂದ್ರು, ನಿನ್ನ ಒಂದು ಜೋಬಿಯಲ್ಲಿ ಹಣ ಇದ್ರೂ ಇಲ್ಲ ಅಂದ್ರು, ನಿನ್ನ ಮನೆಯಲ್ಲಿ ಆತನಿಗೆ ಸ್ಥಳ ಇದ್ರೂ ಇಲ್ಲ ಅಂದ್ರು, ಆತನ ಹೇಳ್ತಾನ, ನಾನು ಏನಂತ ಹೇಳ್ತಾನಲ್ಲಿ, ನಾನು ನಿಮ್ಮನ್ನು ಅನಾಥರನಾಗಿ ಬಿಡೋದಿಲ್ಲ, ಅನಾಥರನಾಗಿ ಬಿಡೋದಿಲ್ಲ ಎಂಬುದಾಗಿ. ಅಂದರೆ ಇವತ್ತು ಬಿಟ್ಟು ಬಿಟ್ಟಿದ್ದಾರೆ ಅಂದ್ರೆ ಅನೇಕರು ಬಿಟ್ಟು ಬಿಡ್ತಾರೆ. ದುಡ್ಡಿದ್ರನೇ, ಒಂದು ಸ್ಥಾನದಲ್ಲಿದ್ದರನೇ ನಿಮ್ಮನ್ನು ಪರಂಬರಿಸುವವರು, ನಿಮ್ಮ ಜೊತೆ ಮಾತಾಡುವವರು, ನಿಮ್ಮ ನಿಮ್ಮ ಬಗ್ಗೆ ಅವರು ಇನ್ನೊಬ್ಬರ ಹತ್ರ ಮಾತಾಡುವವರು. ಯಾವಾಗ? ನಿಮ್ಮ ಹತ್ರ ಹಣ ಇದ್ದಾಗ, ನಿಮ್ಮ ಹತ್ರ ಸಂಪಾದ ಇದ್ದಾಗ, ನಿಮ್ಮ ಹತ್ರ ಕೆಲಸ ಇದ್ದಾಗ, ನಿಮ್ಮ ಹತ್ರ ಬೇಕಾದಂತ ಎಲ್ಲವೂ ಇದ್ದಾಗ ಅನೇಕರು ನಿಮ್ಮ ಜೊತೆಲಿ ಇರ್ತಾರೆ. ಆದರೆ ನಿನಗೆ ಏನು ಇಲ್ಲದಿರುವಂತಕ್ಕ ಸಮಯದಲ್ಲಿ ಯಾರಿರ್ತಾರೆ ಹೇಳ್ರಿ? ನಿನ್ನ ಮನೆದವರೇ ಇರದೇ ಇರ್ಬೋದೇನೋ, ನಿಮಗೆ ಬೇಕಾದವರೇ ಇರದೇ ಇರಬಹುದೇನೋ. ಆದರೆ ಇಲ್ಲಿ ದೇವರು ಹೇಳ್ತಾನೆ, ನಾನು ನಿಮ್ಮನ್ನು ಅನಾಥರಾಗಿ ಬಿಡೋದಿಲ್ಲ. ಈ ತಿಂಗಳಲ್ಲಿ ದೇವರು ನಿಮಗೆ ಕೊಡತಕ್ಕಂಥ ವಾಗ್ದಾನ ಇದು, ನಾನು ನಿಮ್ಮನ್ನು ಅನಾಥರಾಗಿ ಬಿಡೋದಿಲ್ಲ. ಕೆಲವೊಂದ್ಸಾರಿ ಬಿಟ್ಟು ಬಿಟ್ಟಿದ್ದಾರಲ್ವಾ, ಕೆಲವೊಂದು ಸಮಯದಲ್ಲಿ ಬಿಟ್ಟು ಬಿಟ್ಟಿದ್ದಾರಲ್ವಾ ನಿಮ್ಮನ್ನ. ಆದರೆ ದೇವರು ಹೇಳ್ತಾನೆ, ನಾನು ನಿಮ್ಮನ್ನು ಬಿಡೋದಿಲ್ಲ, ಎಲ್ಲಾ ಸಂಗಡ ನಿಮ್ಮ ಜೊತೆ ಇರ್ತೇನೆ ಎಂಬುದಾಗಿ ಹೇಳಿದ್ದಾನೆ ದೇವರು. ಎಲ್ಲಾ ದಿವಸ ನಿಮ್ಮ ಸಂಗಡಿದ್ದು ನಿಮ್ಮನ್ನು ಆಶೀರ್ವಾದ ಮಾಡ್ತೀನಿ ಎಂಬುದಾಗಿ ಹೇಳಿದ್ದಾನ ದೇವರು. ಮತ್ತೆ ಅಂತ ದೇವರು ಹೇಳ್ತಿದ್ದಾನ, ನಾನು ನಿಮ್ಮನ್ನು ಅನಾಥರಾಗಿ ಬಿಡೋದಿಲ್ಲ. ಇವತ್ತು ನೋಡ್ರಿ, ಮನೆಯಲ್ಲಿ ಸ್ವಲ್ಪ ಜಗಳವಾದ್ರೆ ಬಿಟ್ಟು ಬಿಡ್ತಾರೆ. ಯಾವುದಾದ್ರೂ ಒಂದು ಜಗಳ ಬಂದ್ರೆ, ಯಾವುದಾದ್ರೂ ಒಂದು ಜಗಳ ಆದ್ರೆ ಮನೆಯಲ್ಲಿ ಬಿಟ್ಟು ಬಿಡುತ್ತಾರೆ. ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಮಗನಾಗಿರಬಹುದು, ಮಗಳಾಗಿರಬಹುದು, ರಕ್ತ ಸಂಬಂಧಿಕರಾಗಿರಬಹುದು, ಸ್ನೇಹಿತರಾಗಿರಬಹುದು, ಅಕ್ಕಪಕ್ಕದಲ್ಲಿರತಕ್ಕಂಥ ಆಜುಬಾಜುದಲ್ಲಿರತಕ್ಕಂಥ ಮನುಷ್ಯರಾಗಿರಬಹುದು. ಇವರು ಕೆಲವೊಂದು ಸಮಯದಲ್ಲಿ ನಿಮ್ಮನ್ನು ಬಿಟ್ಟು ಬಿಡುತ್ತಾರೆ. ಆದರೆ ದೇವರು ಹೇಳ್ತಾ ಇದ್ದಾನ, ನಾನು ನಿಮ್ಮನ್ನು ಅನಾಥರಾಗಿ ಬಿಡೋದಿಲ್ಲ. ಒಂದು ವೇಳೆ ನೀನು ಚಿಂತಿಸ್ತಿದೀಯಾ, ಒಂದು ವೇಳೆ ನೀನು ಅಳ್ತಾ ಇದೀಯಾ, ಒಂದು ವೇಳೆ ನೀನು ಆ ನಿನ್ನ ಎಲ್ಲಾ ಕಷ್ಟಗಳನ್ನು ನೆನೆಸಿಕೊಂಡು, ಎಲ್ಲಾ ದುಃಖಗಳನ್ನು ನೆನೆಸಿಕೊಂಡು, ಎಲ್ಲಾ ಬಾಧೆಗಳನ್ನು ನೆನೆಸಿಕೊಂಡು, ಎಲ್ಲರೂ ಇದ್ದಾಗೂ ಸಹ ನಾನು ಒಬ್ಬಂಟಿಗನಾಗಿದ್ದೇನೆ, ನನ್ನ ಜೀವನ ಯಾವುದಕ್ಕೂ ಬೇಡವಾಗಿದೆ, ಅಯ್ಯೋ ಇವತ್ತು ನನ್ನ ಜೀವನನೇ ಬೇಡ, ನನ್ ಸತ್ರೇ ಸಾಕು, ನನಗಂತೂ ಯಾರಿದ್ದಾರೆ, ನಾನು ಅನ್ಕೊಂಡ ಎಲ್ಲರೂ ನನ್ನನ್ನು ದೂರ ಮಾಡಿಕೊಂಡಿದ್ದಾರೆ, ನನಗೆ ಬೇಕು ಅಂದವರೆಲ್ಲರೂ ನನ್ನನ್ನು ತಳ್ಳಿಬಿಟ್ಟಿದ್ದಾರೆ ಎಂಬುದಾಗಿ ನೀನು ಚಿಂತಿಸುವುದಾದರೆ, ಎಂಬುದಾಗಿ ನೀನು ಬಾಧೆ ಪಡೋದಾದರೆ, ಪ್ರಿಯರಾದ ದೇವರ ಮಕ್ಕಳೇ, ದೇವರು ನಿಮಗೆ ಹೇಳ್ತಿದ್ದಾರೆ, ನಾನು ನಿಮ್ಮನ್ನು ಅನಾಥರಾಗಿ ಬಿಡೋದಿಲ್ಲ. ಆತನು ನಿನಗೆ ತಂದೆಯಾಗಿದ್ದಾನೆ, ತಾಯಿಯಾಗಿದ್ದಾನೆ, ದೇವರಾಗಿದ್ದಾನೆ, ಗುರುವಾಗಿದ್ದಾನೆ, ಮಾರ್ಗದರ್ಶಕ ಆಗಿದ್ದಾನೆ. ಆತನು ಹೇಳ್ತಿದ್ದಾನ, ನಾನು ನಿಮ್ಮನ್ನು ಅನಾಥರಾಗಿ ಬಿಡೋದಿಲ್ಲ, ಬಿಡೋದಿಲ್ಲ. ಇವತ್ತು ಬಿಸಿನೆಸ್ ಅಲ್ಲಿ ಲಾಸ್ ಆಗಿದೆ ಅಂತ ಹೇಳಿ ಕೆಲವರು ನಿನ್ನ ಬಿಟ್ಟಿರ್ಬೋದು. ಇವತ್ತು ನಿನ್ನಿಂದ ಯಾವ ಉಪಯೋಗ ಇಲ್ಲ, ನಿನ್ನಿಂದ ಎಲ್ಲ ನಷ್ಟನೇ ನಡೀತಾ ಇದೆ ಎಂಬುದಾಗಿ ನಿನ್ನನ್ನು ಬೇರೆ ಇಟ್ಟಿರಬಹುದು. ಆದ್ರೆ ಇವತ್ತು ನೀನು ಅಳ್ತಾ ಇದೀಯಾ? ಮನೆಯಲ್ಲಿ ಯಾವದ್ರಗೋಸ್ಕರ ಅಳ್ತಾ ಇದೀಯ? ಯಾವದ್ರಗೋಸ್ಕರ ಚಿಂತಿಸ್ತಾ ಇದೀಯ? ಯಾವದ್ರಗೋಸ್ಕರ ದುಃಖ ಪಡ್ತಾ ಇದೀಯ? ಆದ್ರೆ ನನ್ನ ದೇವ್ರು ಹೇಳ್ತಾ ಇದ್ದಾನ, ನಾನ್ ನಿಮ್ಮನ್ನು ಅನಾಥರಾಗಿ ಬಿಡೋದಿಲ್ಲ, ಅನಾಥರಾಗಿ ಬಿಡೋದಿಲ್ಲ. ನೀವ್ ಯಾವಾಗ ಅನ್ಕೋಬೇಡ್ರಿ, ನನ್ನ ಅನಾಥೆ, ನನಗೆ ಯಾರು ಇಲ್ಲ, ನನಗೆ ತಂದೆ ಇಲ್ಲ, ತಾಯಿ ಇಲ್ಲ, ಹೆಂಡತಿ ಇಲ್ಲ, ಗಂಡನಿಲ್ಲ, ಮಕ್ಕಳಿಲ್ಲ, ಸಮಾಜ ಇಲ್ಲ ಎಂಬುದಾಗಿ ನೀನು ಅನ್ಕೋಬೇಡ. ದೇವರ ವಾಕ್ಯ ಹೇಳ್ತದೆ, ನಾನಿದ್ದೀನಿ ಎಂಬುದಾಗಿ ದೇವರು ಹೇಳ್ತಾ ಇದ್ದಾನ. ಈ ಸಮಯದಲ್ಲಿ ಪ್ರಿಯರಾದ ದೇವ ಜನಾಂಗವೇ, ಆತನು ಹೇಳ್ತಾ ಇದ್ದಾನ, ನಾನು ನಿಮ್ಮನ್ನು ಅನಾಥರಾಗಿ ಬಿಡೋದಿಲ್ಲ, ಬದಲಾಗಿ ಆತನು ನಿನ್ನ ಜೊತೆ ಇರ್ತಾನ.
ಆತ ನಿನ್ನ ಜೊತೆ ಇರುತ್ತಾನ. ನೀನು ಅಳಬೇಕಾದಂತ ಸಮಯದಲ್ಲಿ ಆತ ನಿನ್ನ ಜೊತೆ ಇದ್ದಾನ. ನೀನ್ ಚಿಂತಿಸುವ ಸಮಯದಲ್ಲಿ ಆತ ನಿನ್ನ ಜೊತೆ ಇದ್ದಾನೆ. ನೀನು ಅನೇಕ ಸಮಸ್ಯೆಗಳ ಕುರಿತು ಯೋಚನೆ ಮಾಡುವಂತ ಸ್ಥಿತಿಯಲ್ಲಿ ಆತನು ನಿನ್ನ ಜೊತೆ ಇದ್ದಾನ. ಇವತ್ತು ನನಗೆ ಕೆಲಸ ಸಿಗ್ತಾ ಇಲ್ಲ, ಒಂದು ಮದುವೆ ಮಾಡಿಕೊಳ್ಬೇಕಂದ್ರೆ ಹುಡುಗಿ ಸಿಗ್ತಾ ಇಲ್ಲ, ಹುಡುಗನ ಸಿಗ್ತಾ ಇಲ್ಲ, ಒಳ್ಳೆ ಮನೆ ಕಟ್ಕೊಳ್ಳಕ್ ಆಗ್ತಾ ಇಲ್ಲ, ಏನು ಈ ಸ್ಥಿತಿ ಎಂಬುದಾಗಿ ನೀನು ಚಿಂತಿಸೋದು ಬೇಡ, ಚಿಂತಿಸೋದು ಬೇಡ. ನೀನು ಯಾವ ಕಾರ್ಯವನ್ನು ಮುಂದುವರಿಸ್ತೀಯೋ, ಯಾವ ಕೆಲಸದಿಂದ ಮುಂದೆ ಹೋಗಬೇಕೆಂಬುದಾಗಿ ಚಿಂತಿಸುತ್ತೀಯೋ, ದೇವರು ಹೇಳ್ತಾ ಇದ್ದಾನ, ನಾನು ನಿಮ್ಮ ಸಂಗಡಿದ್ದೇನೆ, ನಾನು ನಿನ್ನ ಸಂಗಡಿದ್ದೇನೆ. ಅದಕ್ಕೆ ನಾವು ನೋಡಿದ್ವಿ, ನಿಮ್ಮ ಎಲ್ಲಾ ಸ್ಥಳಗಳಲ್ಲಿ ಆತನು ಬಂದು ಆಶೀರ್ವಾದ ಮಾಡುತ್ತಾನೆ, ಆಶೀರ್ವಾದ ಮಾಡುತ್ತಾನೆ. ಎರಡನೇದಾಗಿ ಆತನು ಹೇಳ್ತಾನೆ, ಎಲ್ಲಾ ನಾನು ನಿಮ್ಮನ್ನು ಅನಾಥರಾಗಿ ಬಿಡುವುದಿಲ್ಲ, ಬದಲಾಗಿ ನಿಮ್ಮ ಪಕ್ಷವಾಗಿರುತ್ತೇನೆ, ನಿಮ್ಮ ಜೊತೆಯಲ್ಲಿರ್ತೇನೆ. ಕೆಲವೊಂದ್ ಸಾರಿ ನೀವು ದುಃಖಿಸ್ತಾ ಇರ್ಬೋದು, ಕೆಲವೊಂದ್ ಸಾರಿ ನೀವು ಯಾರಿಗೆ ಹೇಳದೇ ಇರತಕ್ಕಂಥ ಸಮಸ್ಯೆಗಳಿಂದ ಒಳ ಒಳಗೆ ಒಳ ಒಳಗೆ ಕೊರಗುತ್ತಾ ಇರಬಹುದು. ಆದ್ರೆ ದೇವರು ಹೇಳ್ತಾನ, ಯಾಕೆ ನೀನು ಆ ರೀತಿಯಾಗಿ ಇದೀಯಾ? ನನಗೆ ಹೇಳು ನಿನ್ನ ಸಮಸ್ಯೆ. ನೀನು ಯಾಕೆ ಆ ರೀತಿಯಾಗಿದೀಯಾ ನನಗೆ ಹೇಳು, ನಾನು ಪರಿಷ್ಕಾರ ಮಾಡ್ತೇನೆ. ಯಾಕೆ ನಾನು ನಿಮ್ಮನ್ನು ಅನಾಥರಾಗಿ ಬಿಟ್ಟಿಲ್ಲ, ನಾನು ನಿಮ್ಮ ಕೈ ಬಿಟ್ಟಿಲ್ಲ. ನೀವು ಅನ್ಕೋಬೇಡ್ರಿ, ದೇವರು ನನ್ನ ಕೈ ಬಿಟ್ಟಿದ್ದಾನೆ, ದೇವರು ನನ್ನ ಕುಟುಂಬವನ್ನು ಬಿಟ್ಟು ಬಿಟ್ಟಿದ್ದಾನೆ, ದೇವರು ಇವತ್ತು ನಮ್ಮ ಮಕ್ಕಳನ್ನು ಕೈ ಬಿಟ್ಟಿದ್ದಾನೇನೋ ಎಂಬುದಾಗಿ ಚಿಂತಿಸಬೇಡ. ದೇವರು ಹೇಳ್ತಾನ, ಇನ್ನ ನನ್ನ ಕೈಯಲ್ಲೇ ಇದ್ದೀರಿ ನೀವು. ಎಂಥ ಪರಿಸ್ಥಿತಿಗಳನ್ನಾದ್ರೂ ಬದಲಾಯಿಸಲಿಕ್ಕೆ ಶಕ್ತಿ ನನಗಿದೆ, ನನ್ನ ಒಂದು ಹಸ್ತದಲ್ಲಿ ನೀವು ತಂಗಿರ್ರಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ, ದೇವರ ವಾಕ್ಯ ಹೇಳ್ತದೆ. ಅದಕ್ಕೆ ನೋಡ್ರಿ, ಯೇಸು ಸ್ವಾಮಿ ಏನ್ ಹೇಳ್ದ? ನಾನು ನಿಮ್ಮ ಬಳಿಗೆ ಬಂದು, ನಾನು ನಿಮ್ಮ ಬಳಿಗೆ ಬಂದು ನಿಮ್ಮನ್ನು ಆಶೀರ್ವಾದ ಮಾಡುತ್ತೇನೆ ಎಂಬುದಾಗಿ. ಯೇಸು ಸ್ವಾಮಿಯವರು ಈ ಭೂಮಿ ಮೇಲೆ ಇದ್ದಾಗ ಯಾರ ಮನೆಗೆ ಹೋದ್ರ ಗೊತ್ತಾ? ಜಕ್ಕಯ್ಯನ ಮನೆಗೆ ಹೋಗ್ತಾನ್ರಿ. ಜಕ್ಕಯ್ಯ ಮನೆಗೆ ಹೋಗ್ತಾನ. ಜಕ್ಕಯ್ಯ ಮನೆಗೆ ಹೋದಾಗ ಜಕ್ಕಯ್ಯ ಮನೆಗೆ ಏನಾಯ್ತು? ರಕ್ಷಣೆ ಉಂಟಾಯ್ತು. ಜಕ್ಕಯ್ಯನ ಮನೆಗೆ ಹೋದಾಗ ಏನು ಉಂಟಾಯ್ತು ಅಂದ್ರೆ ಅವನಿಗೆ ಸಮಾಧಾನ ಉಂಟಾಯ್ತು. ಜಕ್ಕಯ್ಯನ ಮನೆಗೆ ಹೋದಾಗ ಏನಾಯ್ತಂದ್ರೆ ಅವನಿಗೆ ಬೆಲೆ ಇದ್ದಿಲ್ಲ. ಆದ್ರೆ ಯೇಸು ಸ್ವಾಮಿ ಯಾವಾಗ ಆ ಮನೆಯಲ್ಲಿ ಇಟ್ಕೊಂಡ್ರೋ ಅವನಿಗೆ ಬೆಲೆ ಬಂತು. ಯಾವಾಗ ಯೇಸು ಸ್ವಾಮಿ ಅವನ ಮನೆಯಲ್ಲಿ ಇದ್ದನೋ ಅವಾಗ ಆ ಮನೆ ಪರಿಶುದ್ಧವಾಯ್ತು. ಯಾವಾಗ ಯೇಸು ಸ್ವಾಮಿ ಆ ಮನೆಯಲ್ಲಿ ಪ್ರವೇಶ ಮಾಡಿದನೋ ಆ ಮನೆಯ ಕುಟುಂಬವೇ ರಕ್ಷಣಾ ಮಾರ್ಗದಲ್ಲಿ ಬಂತು ಎಂಬುದಾಗಿ ನೋಡ್ತೇವೆ. ಆತನು ನಿಮ್ಮ ಬಳಿಗೆ ಬರಬೇಕು, ಆತನು ನಿಮ್ಮ ಮನೆಗೆ ಬರಬೇಕು. ಒಂದು ವೇಳೆ ಸೇವಕರನ್ನೇ ನೀವು ಬನ್ನಿರಿ, ನಮ್ಮ ಮನೆಗೆ ಬನ್ನಿರಿ ಬನ್ನಿರಿ ಎಂಬುದಾಗಿ ಕರಿತೀರಲ್ವ? ಸೇವಕರು ಬಂದ್ರೇನೆ ನೀವು ಎಷ್ಟೋ ಸಂತೋಷ ಪಡ್ತೀರಿ. ಮತ್ತೆ ಸೇವಕರಿಗಿಂತ ದೊಡ್ಡವನು, ಸೇವಕರಿಗಿಂತ ಹೆಚ್ಚಿನವನು, ಸೇವಕರಿಗಿಂತ ಉನ್ನತ ಸ್ಥಾನದಲ್ಲಿರತಕ್ಕಂಥ ದೇವರೇ ನಾನೇ ನಿಮ್ಮ ಮನೆಗೆ ಬರ್ತೀನಿ ಅಂದಮೇಲೆ ಎಷ್ಟೋ ಧನ್ಯರಲ್ವಾ ನೀವು? ಎಷ್ಟೋ ಧನ್ಯರಲ್ವಾ? ಎಷ್ಟೋ ಧನ್ಯರಲ್ವಾ? ಆ ಜಕ್ಕಯ್ಯ ಮನೆಯಲ್ಲಿ ಹೋದ ತಕ್ಷಣನೇ ಅವನು ಅವನ ದುರ್ವ್ಯವಸ್ಥೆ ಸ್ಥಿತಿ ಎಲ್ಲ ಬದಲಾಯ್ತು ರೀ, ಸ್ಥಿತಿ ಎಲ್ಲ ಬದಲಾಯ್ತು. ಅವನು ಅನ್ಯಾಯವಾಗಿ ಸಂಪಾದನೆ ಮಾಡಿದ್ದನ್ನು ತಿರುಗಿ ಕೊಡ್ತೀನಿ ಎಂಬುದಾಗಿ ಹೇಳಿದ. ಒಂದು ವೇಳೆ ಯಾರ ಜೊತೆಯಲ್ಲಾದ್ರೂ ನಾನು ಒಂದು ವೇಳೆ ತಗೊಂಡಿರೋದಾದ್ರೆ ಅದಕ್ಕ ಡಬಲ್ ಆಗಿ ತ್ರಿಬಲ್ ಆಗಿ ಕೊಡ್ತೀನಿ ಎಂಬುದಾಗಿ ಹೇಳ್ದ. ಕಾರಣ, ದೇವರು ಅವನ ಮನೆಯಲ್ಲಿ ಇಟ್ಕೊಂಡ, ಅವನ ಮನೆಯಲ್ಲಿ ಇಟ್ಕೊಂಡ. ಯಾವಾಗ ದೇವರು ಅವನ ಮನೆಯಲ್ಲಿ ಇಟ್ಕೊಂಡನೋ ಇಳ್ಕೊಂಡನೋ ಅವಾಗ ಅವನ ತಲೆ ಎತ್ತಲ್ಪಡ್ತು, ಅವನ ಆಶೀರ್ವಾದ ಹೊಂದಿದ, ಅವನ ಅಬ್ರಹಾಮ ಸಂತಾನದಲ್ಲಿ ಸೇರಿದವನು ಹೋದ. ಅವನಿಗೆ ಬರಬೇಕಾದಂತ ಆಶೀರ್ವಾದ ದೇವರು ಕೊಟ್ಟ. ಅವನ ಮನೆಗೆ ಹೋದಂತ ದೇವರು ಈ ಒಂದು ಸಮಯದಲ್ಲೂ ಸಹ ಹೇಳ್ತಾನೆ, ನಿನ್ನ ಮನೆಗೆ ಬರ್ತೀನಿ ಎಂಬುದಾಗಿ. ಎಷ್ಟು ಜನ ನೀವು ಸ್ವಾಗತಿಸ್ತಾ ಇದ್ದೀರಿ? ಅವಾಗ ಹೇಳ್ತಾರೆ ಕೆಲವರು, ಅಯ್ಯೋ ನನ್ನ ಕುಟುಂಬದಲ್ಲಿ ನಾನು ಮಾತ್ರ ದೇವರನ್ನು ನಂಬಿದ್ದೇನೆ, ಇನ್ನೊಬ್ಬರು ನಂಬಿಲ್ಲ. ನೀನು ನಂಬಿದೆಯಲ್ಲ, ನೀನೇ ಕರ್ಕೊಂಡೋಗು, ಆತನೇ ಬದಲಾಯಿಸುತ್ತಾನೆ. ನೀನ್ ನಂಬಿದೆಯಲ್ಲ, ನೀನೇ ಕರ್ಕೊಂಡೋಗು, ಆತನು ಆ ಇರತಕ್ಕಂಥ ಎಲ್ಲದನ್ನು ಬದಲಾಯಿಸಕ್ಕೆ ಶಕ್ತನು ಶಕ್ತನು ಎಂಬ ವಿಷಯವನ್ನು ನೀನು ಮರಿಬೇಡ. ಆ ವಿಷಯ ಏನ್ ಮಾಡ್ಬೇಕು ನೀನು ನೆನಪಲ್ಲಿಟ್ಕೊಳ್ಬೇಕು ಎಂಬುದಾಗಿ ನೋಡ್ತೇವೆ. ಆದ ಕಾರಣ ಪ್ರಿಯರಾದ ದೇವ ಜನಾಂಗವೇ, ವಾಕ್ಯದಲ್ಲಿ ನಾವು ನೋಡೋದಾದರೆ ಮಾರ್ಕನು ಬರೆದ ಸುವಾರ್ತೆ ಐದನೇ ಅಧ್ಯಾಯ, ಮಾರ್ಕನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಇಪ್ಪತ್ತು ಎರಡರಿಂದ ನೋಡೋಣ. ಮಾರ್ಕನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಇಪ್ಪತ್ತು ಎರಡರಿಂದ ನೋಡೋಣ. ಆಗ ಸಭಾಮಂದಿರದ ಅಧಿಕಾರಿಗಳಲ್ಲಿ ಒಬ್ಬನಾದ ಯಾಯಿರನೆಂಬವನು ಯಾಯಿರನೆಂಬನು ಬಂದು ಯೇಸುವನ್ನು ಕಂಡು ಆತನ ಪಾದಗಳಿಗೆ ಬಿದ್ದು, ನನ್ನ ಚಿಕ್ಕ ಮಗಳು ಈಗ ಸಾಯುತ್ತಾಳೆ, ಆಕೆಯು ವಾಸ್ ಆಕೆ ಆಕೆಯು ವಾಸಿಯಾಗಿ ಬದುಕಿಕೊಳ್ಳುವಂತೆ ನೀವು ಬಂದು ಆಕೆಯ ಮೇಲೆ ಕೈಯಿಡಬೇಕು ಎಂದು ಆತನನ್ನು ಬಹಳವಾಗಿ ಬೇಡಿಕೊಂಡನು. ಆತನು ಅವನ ಸಂಗಡ ಹೋದನು ಮತ್ತು ಬಹುಜನರು ಆತನನ್ನು ನೂಕಿಕೊಂಡು ಹಿಂದೆ ಹೋದರು.
ಯಾಯೀರನು ಯಾಯೀರನು ತನ್ನ ಮಗಳು ಆರಾಮ ತಪ್ಪಿದೆ, ಹುಷಾರಿಲ್ಲ. ಆ ವಿಷಯ ಆತನೇ ಬಂದು ದೇವರಿಗೆ ಹೇಳ್ತಾ ಇದ್ದಾನ, ನನ್ನ ಮಗಳು ಸಾಯುವ ಸ್ಥಿತಿಯಲ್ಲಿದ್ದಾಳೆ, ಒಂದು ಸಾರಿ ನನ್ನ ಮನೆಗೆ ಬನ್ನಿರಿ. ಏನ್ರಿ, ಒಂದು ಸಾರಿ ನನ್ನ ಮನೆಗೆ ಬನ್ನಿರಿ ಎಂಬುದಾಗಿ ದೇವರನ್ನು ಕರೆದಾಗ ಯೇಸು ಸ್ವಾಮಿ ಯಾಯೀರನ ಮನೆಗೆ ಹೋಗುತ್ತಾರೆ, ಬರ್ತೀನಿ ಎಂಬುದಾಗಿ ಹೇಳ್ದ. ಇವತ್ತು ನೋಡ್ರಿ, ನೀವು ನಿಮ್ಮ ಸರ್ಪಂಚ್ ಆಗಿರಬಹುದು, ನಿಮ್ಮ ಎಂ ಎಲ್ ಎ ಆಗಿರಬಹುದು, ಒಂದು ವೇಳೆ ಮುಖ್ಯಮಂತ್ರಿ ಆಗಿರಬಹುದು, ಒಂದು ವೇಳೆ ಪ್ರಧಾನಮಂತ್ರಿ ಆಗಿರಬಹುದು, ಒಂದು ವೇಳೆ ನೀವು ಕರೆದು ನೋಡ್ರಿ, ಅವರು ಬರೋಲ್ಲ. ಆದರೆ ನಜರೇತಿನಾದ ಯೇಸುವನ್ನು ನೀವು ಕರೀರಿ, ಆತನು ಬರ್ತಾನೆ, ಆತನು ಬರ್ತಾನೆ. ಈ ಅನುಭವ ನೀವು ಹೊಂದಿಕೊಳ್ಳಬೇಕು. ಯಾಯಿರನ ಮಗನು ಏನು ನಮಗೆ, ಯಾಯಿರನ ಮಗಳು ಏನು ನಮಗೆ ತಿಳಿಸ್ತಾ ಇದ್ದಾಳಂದ್ರೆ, ನೀವು ನಮ್ಮ ಮನೆಗೆ ಬಂದ್ರೆ ಸಾಕು. ಈ ಜನವರು ಈ యొక్క ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ದೇವರು ನಿಮಗೆ ಕೊಡತಕ್ಕಂಥ ವಾಗ್ದಾನ ನೀವು ಕೂಡ ಕೇಳಿಕೊಂಡರೆ, ಸ್ವಾಮಿ ನಮ್ಮ ಪರಿಸ್ಥಿತಿ ಈ ರೀತಿಯಾಗಿದೆ, ನೀವು ಒಂದ್ಸರಿ ಬಂದ್ರೆ ಸಾಕು. ಕುಟುಂಬ ಪರಿಸ್ಥಿತಿ ಈ ರೀತಿಯಾಗಿದ್ದಾವೆ, ಕುಟುಂಬದಲ್ಲಿ ಶಾಂತಿ ಇಲ್ಲ, ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ, ಆನಂದ ಇಲ್ಲ. ಆದ್ರೆ ಒಂದು ಸಾರಿ ನಮ್ಮ ಮನೆಗೆ ಬರ್ತೀರಾ ಎಂಬುದಾಗಿ ನೀನು ಕರೆದರೆ, ಮನುಷ್ಯರಾದರೂ ಸರಿಯಾದ ಸಮಯಕ್ಕೆ ಬರದೇ ಹೋಗಬಹುದು, ಆದರೆ ನೀನು ಆರಾಧಿಸುವಂತ ದೇವರು ಸರಿಯಾದ ಸಮಯಕ್ಕೆ ನಿನ್ನ ಮನೆಗೆ ಬರ್ಲಿಕ್ಕೆ ಆತನು ಶಕ್ತನು. ಸರಿಯಾದ ಸಮಯಕ್ಕೆ ಆತನು ನಿಮ್ಮ ಮನೆಗೆ ಬರ್ಲಿಕ್ಕೆ ಆತನು ಇಷ್ಟಪೂರ್ವಕವಾಗಿ ಬರ್ಲಿಕ್ಕೆ ಆ ದೇವರು ಎಂತ ಒಂದು ದೇವರಾಗಿದ್ದಾನ ನೋಡ್ರಿ. ಯಾಯಿರನ್ನು ಕೇಳ್ತಿದ್ದಾನ, ಒಂದು ಸಾರಿ ನಮ್ಮ ಮನೆಗೆ ಬರ್ತೀರಾ ನೋಡ್ರಿ. ಒಂದು ಸಾರಿ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇತ್ತು ಅಂದ್ರೆ, ದೇವರು ಒಂದು ಸಾರಿ ನಿಮ್ಮನ್ನು ಆಶೀರ್ವಾದ ಮಾಡಿದನು ಅಂದ್ರೆ, ದೇವ ದೇವರು ಒಂದು ಸಾರಿ ನಿಮ್ಮನ್ನು ಮೇಲಕ್ಕೆ ಎತ್ತಿದನು ಅಂದ್ರೆ, ನಿಮ್ಮನ್ನು ಬೀಳಿಸುವವರು ಯಾರು? ನಿಮ್ಮನ್ನ ಕೆಳಗೆ ಕೆಡುವವರು ಯಾರು? ನಿಮ್ಮನ್ನು ಹಿಂದಕ್ಕೆ ಎಳೆಯುವವರು ಯಾರು? ಯಾರಿಂದ ಆಗೋದಿಲ್ಲ, ಯಾರು ನಿಮ್ಮನ್ನು ಮುಟ್ಟಕ್ಕೆ ಆಗೋದಿಲ್ಲ. ಪ್ರಿಯರಾದ ದೇವ ಜನರೇ, ದೇವರ ವಾಕ್ಯದ ಹೇಳ್ತದೆ, ದೇವರು ನೀನಿರುವ ಸ್ಥಳಕ್ಕೆ ಬರುತ್ತಾನೆ, ನಿಮ್ಮನ್ನು ಆಶೀರ್ವಾದ ಮಾಡ್ತಾನೆ. ಆತನ ನೀನು ಕರೆಯುವುದಾದ್ರೆ ನಿನ್ನ ಮನೆಗೆ ಬರ್ತಾನೆ. ಆತನನ್ನು ನೀನು ಕರೆಯುವುದಾದ್ರೆ ನಿನ್ನ ಜೀವಿತದಲ್ಲಿ ಬರ್ತಾನೆ. ಆತನನ್ನು ನೀನು ಕರೆಯುವುದಾದರೆ ನೀನು ಎಲ್ಲಿಗೆ ಹೋಗ್ತೀಯೋ ಅಲ್ಲಿಗೆ ಬರ್ತಾನೆ ದೇವರು. ಇವತ್ತು ನಾನು ಪ್ರಯಾಣದಲ್ಲಿ ಇದ್ದೀನಿ, ನನ್ನ ಜೊತೆ ಬರ್ತೀಯಾ ಅಂದ್ರೆ ಆತನ ಹೇಳ್ತಾನ, ನಡಿ ಮಗಳೇ, ನಡಿ ಮಗನೇ, ನಾನು ನಿನ್ನ ಪ್ರಯಾಣದಲ್ಲಿ ಬರುತ್ತೇನೆ. ಇವತ್ತು ಹೊಲಕ್ಕೆ ಹೋಗ್ತಾ ಇದ್ದೀನಿ, ನನ್ನ ಜೊತೆಯಲ್ಲಿ ಬರ್ತೀರಾ? ಎಸ್, ನೀನ್ ಹೊಲಕ್ಕೆ ಹೋಗ್ತಾ ಇದೀಯಾ, ನಿನ್ನ ಜೊತೆಯಲ್ಲಿ ನಾನು ಬರ್ತೀನಿ. ಅಯ್ಯೋ ನಾನು ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ನಾನು ಉದ್ಯೋಗಕ್ಕೆ ಹೋಗ್ತಾ ಇದ್ದೀನಿ, ನಾನು ಶಾಲೆಗೆ ಹೋಗ್ತಾ ಇದ್ದೀನಿ, ಅಥವಾ ನಾನು ಕಾಲೇಜಿಗೆ ಹೋಗ್ತಾ ಇದ್ದೀನಿ, ಅಥವಾ ನೀನು ನಾನು ಬೇರೆ ಒಂದು ಊರಿಗೆ ಹೋಗ್ತಾ ಇದ್ದೀನಿ, ಬೇರೆ ಒಂದು ದೇಶಕ್ಕೆ ಹೋಗ್ತಾ ಇದ್ದೀನಿ, ನನ್ನ ಜೊತೆಗೆ ಬರ್ತೀರಾ ಎಂಬುದಾಗಿ ನೀನು ದೇವರನ್ನು ಕೇಳಿದ್ರೆ ದೇವರು ಹೇಳ್ತಾನ, ನಿನ್ನ ಜೊತೆಗೆ ನಾನು ಬರ್ತೀನಿ, ಬರೋದು ಮಾತ್ರ ಅಲ್ಲ, ನಿನ್ನನ್ನು ಆಶೀರ್ವಾದ ಮಾಡ್ತೇನೆ. ಎಷ್ಟು ಒಳ್ಳೆ ದೇವರಲ್ವಾ? ಎಷ್ಟೋ ಒಳ್ಳೆ ದೇವರಲ್ವಾ? ಯಾರಿದ್ದಾರೆ ಹೇಳ್ರಿ ಇಂಥ ದೇವರು ಪ್ರಪಂಚದಲ್ಲಿ? ನಿನ್ನ ಜೊತೆಗೆ ಬರುವ ದೇವರು, ನಿನ್ನನ್ನು ಆಶೀರ್ವಾದ ಮಾಡುವ ದೇವರು, ನೀನು ಕರೆದ್ರೆ ನಿನ್ನ ಮನೆಗೆ ಕೂಡ ಬರುವ ದೇವರು ಯಾರಿದ್ದಾರ? ಇವತ್ತು ಎಷ್ಟೋ ಜನರು ಓಡ್ತಾ ಇದ್ದಾರ ಎಲ್ಲೆಲ್ಲಿಗೋ ಎಲ್ಲೆಲ್ಲಿಗೋ ಎಲ್ಲೆಲ್ಲಿಗೋ. ಆದರೆ ಒಂದು ಮಾತು, ಯೇಸಯ್ಯ ನೀವು ನನ್ನ ಮನೆಗೆ ಬರ್ತೀರಾ ಎಂಬುದಾಗಿ ನೀವು ಕರೆದರೆ ಸಾಕು, ಆತನು ನಿಮ್ಮ ಮನೆಗೆ ಬರಲಿಕ್ಕೆ ಸಿದ್ಧನಾಗಿರುತ್ತಾನೆ. ಮತ್ತೊಂದು ವಚನ ನೋಡೋಣ. ಮತ್ತೇನು ಬರೆದ ಸುವಾರ್ತೆ, ಮತ್ತೇನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ, ಮತ್ತೇನು ಬರೆದ ಸುವಾರ್ತೆಯಲ್ಲಿ ಎಂಟನೇ ಅಧ್ಯಾಯ ಐದನೇ ವಚನದಿಂದ, ಮತ್ತೇನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಐದನೇ ವಚನದಿಂದ ನೋಡೋಣ. ಒಬ್ಬ ಕುಷ್ಠರೋಗಿಯು ಯೇಸುವಿನ ಬಳಿಗೆ ಬಂದು ಆತನಿಗೆ ಅಡ್ಡ ಬಿದ್ದು, ಎರಡನೇ ವಚನ ಅಲ್ಲ, ಐದು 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 ಕ್ಷಮಿಸ್ರಿ, ಐದರದಿಂದ. ಆತನು ಕಪರ್ನೆ ಆತನು ಕಪರ್ನೇಮಿಗೆ ಬಂದಾಗ ಆತನು ಕಪರ್ನೇಮಿಗೆ ಬಂದಾಗ ದಂಡಿನ ಶತಾಧಿಪತಿಯು ಆತನ ಬಳಿಗೆ ಬಂದು, ಪ್ರಭುವೇ, ನನ್ನ ಆಳು ಪಾರ್ಶ್ವವಾಯುವಿನಿಂದ ಬಹಳ ಕಷ್ಟಪಡುತ್ತಾ ಮನೆಯಲ್ಲಿ ಬಿದ್ದಾನೆಂದು ಹೇಳಿ ಹೇಳಿಕೊಂಡನು. ಆತನು ಅವನಿಗೆ, ನಾನು ಬಂದು ಅವನನ್ನು ವಾಸಿ ಮಾಡುತ್ತೇನೆ ಎಂದು ಹೇಳಿದ್ದಕ್ಕೆ. ಯೇಸು ಸ್ವಾಮಿ ಅವರು ಹೇಳ್ತಿದ್ದಾರೆ ಇಲ್ಲಿ ಕೂಡ, ನಾನು ಬಂದು ಅವನನ್ನು ವಾಸಿ ಮಾಡುತ್ತೇನೆ. ಪ್ರಿಯರಾದ ದೇವಜನರೇ, ಇವತ್ತು ನಿಮ್ಮ ಮನೆಯಲ್ಲಿ ಯಾರಾದರೂ ಅನಾರೋಗ್ಯದಲ್ಲಿದ್ದಾರಾ? ಯಾರಾದರೂ ಸಮಸ್ಯೆದಲ್ಲಿದ್ದಾರಾ? ಯಾರಾದರೂ ಅನೇಕ ವೇದನೆಯಿಂದ ಬಳಲ್ತಾ ಇದ್ದಾರಾ? ಅಂತವರಿಗೆ ನೀವು ಈ ವಾಕ್ಯವನ್ನು ತಿಳಿಸಿಕೊಡ್ರಿ. ಆತನೇ ನಿಮ್ಮ ಮನೆಗೆ ಬರುತ್ತಾನೆ ಎಂಬುದಾಗಿ ಹೇಳಿದ್ದಾನೆ. ಆತನೇ ನಿನ್ನ ಬಳಿಗೆ ಬರ್ತೀನಿ ಎಂಬುದಾಗಿ ಹೇಳ್ತಾ ಇದ್ದಾನ ಇಲ್ಲಿ ಶತಾಧಿಪತಿ. ಅವನು ಕೇಳಿಕೊಳ್ತಾನೆ, ನನ್ನ ಒಂದು ಹಾಳು ಅವನಿಗೆ ಹುಷಾರಿಲ್ಲ, ಪಾರ್ಶ್ವವಾಯು ಒಂದು ರೋಗದಿಂದ ಇದ್ದಾನ, ಒಂದು ಮಾತು ಹೇಳಿದ್ರೆ ಸಾಕು ಅಂದ್ರೆ ಯೇಸು ಸ್ವಾಮಿ ಹೇಳ್ತಾರ, ನಾನು ಬರ್ತೀನಿ. ಅವಾಗ ಅವನು ಹೇಳ್ತಾನ, ನೀನು ಬರುವಷ್ಟು ಯೋಗ್ಯತೆ ನನ್ನಲ್ಲಿಲ್ಲ. ನೋಡ್ರಿ ಏನಂತ, ನೀನು ಬರುವಷ್ಟು ಯೋಗ್ಯತೆ ನನ್ನಲ್ಲಿಲ್ಲ, ಆದರೆ ಆದರೆ ಒಂದ್ ಮಾತು ಹೇಳಿದ್ರೆ ಸಾಕಯ್ಯ, ಒಂದ್ ಮಾತು ಹೇಳಿದ್ರೆ ಸಾಕಯ್ಯ. ಈ ದಿನ, ಈ ತಿಂಗಳು ದೇವರು ಇದೇ ಹೇಳ್ತಿದ್ದಾನ. ಆ ಒಂದ್ ಮಾತು ಏನು ಗೊತ್ತಾ? ನೀನು ಕೇಳುವುದಾದರೆ, ನೀನು ನಂಬುವುದಾದರೆ, ನೀನು ನಿರೀಕ್ಷಿಸುವುದಾದರೆ ದೇವರು ನನ್ನನ್ನು ಆಶೀರ್ವಾದ ಮಾಡ್ತಾನೆ, ದೇವರು ನನ್ನ ಕೆಲಸವನ್ನು ಆಶೀರ್ವಾದ ಮಾಡ್ತಾನೆ, ದೇವರು ನನ್ನ ಕುಟುಂಬವನ್ನು ಆಶೀರ್ವಾದ ಮಾಡ್ತಾನೆ, ದೇವರು ನನ್ನ ಮಕ್ಕಳನ್ನು ಆಶೀರ್ವಾದ ಮಾಡ್ತಾನೆ, ನಾನಿರುವ ಸ್ಥಳವನ್ನು ಆಶೀರ್ವಾದ ಮಾಡ್ತಾನೆ ಎಂಬುದಾಗಿ ನೀನು ನಂಬುವುದಾದರೆ ದೇವರು ಹೇಳ್ತಾನ ಅದೇ ಒಂದು ಮಾತು ಏನು ಗೊತ್ತಾ?
ನೀ ಎಲ್ಲಿಗೆ ಹೋದ್ರೂ, ನೀ ಎಲ್ಲಿದ್ರು ಅಲ್ಲಿಗೆಲ್ಲ ನಾನು ಬಂದು ನಾನು ನಿನ್ನನ್ನು ಆಶೀರ್ವಾದ ಮಾಡ್ತೇನೆ ಎಂಬುದಾಗಿ. ನಂಬ್ತಾ ಇದೀಯಾ? ನಂಬುದಾದರೆ ಆತನು ಆತನನ್ನು ಕೇಳ್ಕೊಳ್ತೀಯಾ? ನೀವು ನಮ್ಮ ಮನೆಗೆ ಬನ್ನಿರಿ, ನೀವು ನನ್ನ ಜೀವಿತದಲ್ಲಿ ಬನ್ನಿರಿ, ನೀವು ನನ್ನ ಬಾಳಲ್ಲಿ ಬನ್ನಿರಿ. ನೀವು ಬಂದ್ರೆ ನಾನು ಬದಲಾಗ್ತೇನೆ, ನೀವು ಬಂದ್ರೆ ನಮ್ಮ ಕುಟುಂಬ ಪರಿಸ್ಥಿತಿಗಳು ಎಲ್ಲ ಬದಲಾಗುತ್ತವೆ, ನೀವು ಬಂದ್ರೆ ನಮ್ಮ ಜೀವನವೇ ಬದಲಾಗುತ್ತದೆ. ನೀವು ಬಂದ್ರೆ ಸಾಕಪ್ಪ. ಕೇಳ್ಕೊಳ್ಳೋಣ ಆತನನ್ನ, ಕೇಳ್ಕೊಳ್ತೀರಾ ಆತನನ್ನು? ನೀವು ಬಂದ್ರೆ ಸಾಕು ಸ್ವಾಮಿ. ತಲೆ ಬಾಗ್ಸರಿ ಪ್ರಾರ್ಥಿಸ್ತೇನೆ ನಾನು ನಿಮಗೋಸ್ಕರ. ಪರಿಶುದ್ಧನೇ, ಸರ್ವಶಕ್ತನೇ, ಸ್ತುತಿಗಳ ಮಧ್ಯೆ ನಿರಂತರವಾಗಿ ವಾಸಿಸುವ ಆತನೇ, ನಿನ್ನ ನಾಮಕ್ಕೆ ಸ್ತೋತ್ರ. ಈ ಒಂದು ದಿನದಲ್ಲಿ ನೀವು ಕೊಟ್ಟಂತ ವಾಗ್ದಾನದಿಂದ ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದಾವೆ. ಎಲ್ಲಾ ಸಮಯದಲ್ಲೂ ಸಹ ನೀವು ಸ್ವಾಮಿ ಅವರ ಬಳಿಗೆ ಹೋಗಿ ನೀವು ಆಶೀರ್ವಾದ ಮಾಡ್ತೀನಿ ಎಂಬುದಾಗಿ ಹೇಳಿದ್ದೀರಿ. ಸ್ತೋತ್ರ. ಅಷ್ಟವಲ್ಲದೆ ಅಂದಿನ ದಿನದಲ್ಲಿ ಜಕ್ಕಯ್ಯನ ಮನೆಗೆ ಹೋಗಿ ಯಾವ ರೀತಿ ನೀವು ಅವನನ್ನು ಆಶೀರ್ವಾದ ಮಾಡಿದರು, ಶತಾಧಿಪತಿ ಮನೆಗೆ ಹೋಗಿ ಸ್ವಾಮಿ ಯಾವ ರೀತಿ ಆಶೀರ್ವಾದ ಮಾಡಿದರು, ಕರ್ತನೆ ಯಾಯಿರನ ಮನೆಗೆ ಹೋಗಿ ಯಾವ ರೀತಿ ಆ ಒಂದು ಆಶೀರ್ವಾದವನ್ನು ನೀಡಿದರು, ಅದೇ ರೀತಿಯಲ್ಲಿ ಈ ವಾಕ್ಯವನ್ನು ಕೇಳುವ ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ಆಶೀರ್ವಾದ ಕೊಡ್ರಿ. ಪ್ರತಿಯೊಬ್ಬೊಬ್ಬರ ಕುಟುಂಬದಲ್ಲಿ ನೀವು ವಾಸಿಸಿರಿ ಸ್ವಾಮಿ. ಯಾರು ನಿಮ್ಮನ್ನು ಕರೀತಾರೋ ಅವರ ಜೊತೆ ಹೋಗಿ ಸ್ವಾಮಿ. ಯಾರು ನಿಮ್ಮನ್ನು ಭಯ ಬಾ ಎಂಬುದಾಗಿ ಬಯಸುತ್ತಾರೋ ಅವರ ಹೃದಯಗಳಲ್ಲಿ ಬಿರುದು ಸ್ವಾಮಿ ಅಂತ ಎಲ್ಲರೂ ನಿಮ್ಮ ಪಾದದ ಬಳಿಯಲ್ಲಿ ಸಮರ್ಪಿಸ್ತಾ ಇದ್ದೇವೆ. ಅಂಥವರಿಂದ ಮಹಿಮೆ ಹೊಂದಿಕೊಳ್ಳಿರಿ. ನಿಮಗೆ ಸ್ತುತಿ ಘನ ಮಹಿಮೆ ಸಲ್ಲಿಸುತ್ತಾ ನಜರೇತಿನ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ಸ್ವಾಮಿ. ಆಮೇನ್.